ಮಗಳಿಗೆ ನೀವು ನ್ಯಾಯ ತೆಗೆಸ್ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ.
ಸ್ಥಳ ಇದು ಸತ್ಯ ಸತ್ಯ ಸತ್ಯವೇ. ಜಯ ಮಾತ್ರ ಖಂಡಿತ. ಯಾರು ಬರ್ಲಿ, ಯಾರು ಹೋಗ್ಲಿ.
ಸೋದರನಿಗೆ ನ್ಯಾಯ ಸಿಗದೆ.
ಅದೇ ಯಾಕೆ ಹೇಳ್ತಾ ಇದ್ಯಾ? ಆಯ್ತು ಹೇಳಮ್ಮ, ಅದೇನು ಹೇಳು, ತೊಂದರೆ ಹೇಳು, ಏನಾಗಿದೆ?
ನಮ್ಮ ಮಗಳನ್ನ ನೇತ್ರಾವತಿಯಲ್ಲಿ ಕರ್ಕೊಂಡು ಹೋಗಿ ಅತ್ಯಾಚಾರ ಕೊಲೆ ಮಾಡಿದರೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ, ಇದುವರೆಗೆ ನನಗೆ ನ್ಯಾಯ ಸಿಗ್ತಿಲ್ಲ. ಇವತ್ತು ನೀವು ನ್ಯಾಯ ತೆಗೆದುಕೊಡ್ಬೇಕು. ಮಗಳ ಮುಖ ನೋಡಿಬೇಕಾದ್ರೆ ನೋಡಿ, ಇಂಥ ನನ್ನ ಮಗುವನ್ನು ಸಾಯಿಸಿದ್ದಾರೆ. ಅವ್ರ ಅತ್ಯಾಚಾರ ಯಾರು ನಮಗೆ ಗೊತ್ತು ಸ್ವಾಮಿ.
ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು ಏನಾಯ್ತು?
ಅಖಿಲ ಕಮಿಟಿ ಮಾಡಿ ಸರ್ಕಾರದಿಂದ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ ಕೋರ್ಟು, ಅದು ಕೂಡ ಮಾಡ್ತಿಲ್ಲ ಸರ್.
ಎಲ್ಲಿದೆ ಕೋರ್ಟ್ ಆರ್ಡರ್?
ನೀವೊಂದು ಗೌರವ ಸಮುದಾಯ ಆದ್ರಿಂದ ನಿಮ್ಮ ಹತ್ರ ನಾವು ನ್ಯಾಯ ಕೇಳ್ತಿದ್ದೇನೆ, ನಮ್ಗೆ ನೀವೇ ನ್ಯಾಯ ತೆಗೆದುಕೊಡ್ಬೇಕು.
ಬೇರೆ ರಾಜಕೀಯದವ್ರ ಜೊತೆ ಸೇರ್ಬೇಡಿ.
ಇಲ್ಲ ಸರ್, ನಾವು ಯಾವ ರಾಜಕೀಯದಲ್ಲಿ ಇಲ್ಲ ಸರ್. ನಾವು
ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ ಅಂತೇಳಿ ಅನಿಸ್ತಾ ಇದೆಯಾ ನಿಮ್ಗೆ?
ಸರ್ಕಾರ ಎಸ್ ಐ ಟಿ ಮೇಲೆ ಪ್ರೆಷರ್ ಹಾಕದೇ ಇರಲಿ ಅಂತ, ಮತ್ತೆ ಎಸ್ ಐ ಟಿ ಸರಿಯಾಗಿ ತನಿಖೆ ಮಾಡಲಿ ಅಂತ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಮತ್ತೆ ಸಮಗ್ರವಾಗಿ ತನಿಖೆ ಮಾಡಲಿ. ಮಹಿಳೆಯರ ಯಾವ್ಯಾವ್ದು ಪ್ರಕರಣಗಳಿದೆ ಇಲ್ಲಿ, ಅಪರಾ ಮಹಿಳೆಯರ ಮೇಲಿನ ಅಪರಾಧ ಪ್ರಕರಣಗಳೇನಿದೆ, ಸರ್ಕಾರ ಎಸ್ ಐ ಟಿ ರಚನೆ ಮಾಡುವಾಗ ಏನು ಮ್ಯಾಂಡೇಟ್ ಕೊಟ್ಟಿದೆಯೋ ಅದ್ರ ಪ್ರಕಾರ ಸಮಗ್ರವಾಗಿ ತನಿಖೆ ಮಾಡಲಿ ಅಂತ, ಎಸ್ ಐ ಟಿ ಮೇಲೆ ಯಾವುದೇ ಪ್ರೆಷರ್ ಹಾಕಬೇಡಿ ಅಂತ ಹೇಳಿ ಒಂದು ಒತ್ತಡ ತರಕ್ಕೋಸ್ಕರ ಈ ಸಮಾವೇಶ ಮಾಡ್ತಾ ಇರೋದು. ಮತ್ತೆ ಮೂಲತಃ ಮಹಿಳೆಯರಿಗೆ ಮತ್ತೆ ಇಲ್ಲಿ ಯಾರ್ಯಾರ ಮೇಲೆ ಒಂದು ದೌರ್ಜನ್ಯ ಆಗಿದೆ, ಹಿಂಸೆ ಆಗಿದೆ, ಯಾರ್ಯಾರಿಗೆ ಕೊಲೆ ಆಗಿದೆ ಅಂತ ಕುಟುಂಬಗಳಿಗೆಲ್ಲ ನ್ಯಾಯ ಸಿಗಬೇಕು ಅಂತ ಹೇಳಿ ಈ ಸಮಾವೇಶ ಮಾಡ್ತಾ ಇರೋದು, ಮಹಿಳಾ ನ್ಯಾಯ ಸಮಾವೇಶ ಅಂತ.
ಈಗ ಯಾವ ಆಂಗಲ್ ಅಲ್ಲಿ ನೋಡಿದಾಗ ನಿಮ್ಗೆ ಎಸ್ ಐ ಟಿ ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ ಅಂತೇಳಿ ಗೊತ್ತಾಗ್ತಾ ಇರುವಂತದ್ದು, ಅಥವಾ ಸರ್ಕಾರ ಇದರ ಮೇಲೆ ಪ್ರೆಷರ್ ಬೀಳಿಸ್ತಾ ಇದೆ ಅನ್ನುವಂತ ವಿಚಾರದಲ್ಲಿ ಗೊತ್ತಾಗ್ತಾ ಇರುವಂತದ್ದು?
ಮೊದಲನೇದಾಗಿ ಸರ್ಕಾರ ಈ ಸದನ ನಡೆಸಿದಾಗ ಸದನದ ಕಲಾಪಗಳಲ್ಲಿ ಗೃಹ ಮಂತ್ರಿಗಳು ಮತ್ತೆ ಡಿ ಸಿ ಎಂ ಇಬ್ರು ಕೂಡ ಕೆಲವು ಹೇಳಿಕೆಗಳನ್ನ ಕೊಟ್ಟರು. ನಾನು ಅದನ್ನ ಹೇಳಬೇಕು ಅಂತಂದ್ರೆ ಕೆಲವರು ಕಳಂಕ ತೆಗೆಯಕ್ಕೋಸ್ಕರನೇ ನಾವು ಎಸ್ ಐ ಟಿ ರಚನೆ ಮಾಡಿರೋದು ಅನ್ನೋ ಹೇಳಿಕೆನ ಕೊಟ್ಟರು. ಸೊ ಅದು ನಮಗೆ ಬಹಳ ಅನುಮಾನಗಳನ್ನ ಸೃಷ್ಟಿ ಮಾಡಿದೆ. ಯಾಕೆಂದ್ರೆ ಎಸ್ ಐ ಟಿ ರಚನೆ ಮಾಡಿರೋದು ಅಲ್ಲಿ ನ್ಯಾಯ ಸಿಗಬೇಕು, ಯಾರ ಮೇಲೆ ದೌರ್ಜನ್ಯ ಆಗಿದೆ, ಯಾರ ಮೇ ಯಾರಿಗೆ ಯಾವ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, ಯಾರ ಕೊಲೆ ಆಗಿದೆ, ಯಾರ ನಾ ನಾಪತ್ತೆ ಪ್ರಕರಣಗಳು ತುಂಬ ಇದೆ, ಯು ಡಿ ಆರ್ ಕೇಸಸ್ ಇದೆ, ಅವರಿಗೆಲ್ಲ ನ್ಯಾಯ ಸಿಗಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರಲಿಲ್ಲ ಅಂತ ಅವ್ರ ಮಾತುಗಳಿಂದ ಸ್ಪಷ್ಟ ಆಗ್ತಿದೆ. ಸೊ ಅದು ನಮಗೆ ಬಹಳ ಅನ್ ಅನುಮಾನ ಸೃಷ್ಟಿ ಮಾಡಿದೆ.
ಅದು ಒಂದು. ಎರಡನೇದು, ಎಸ್ ಐ ಟಿ ತನಿಖೆ ಶುರು ಮಾಡಿದ್ಮೇಲೆ ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಯಾರು ದೂರು ಕೊಡಕ್ಕೆ ಹೋಗ್ತಾರೆ, ಯಾರು ಅದರ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೆ ಅಂಥವ್ರ ಮೇಲೇನೆ ಕೇಸ್ ಹಾಕಿರೋ ಅಂಥದ್ದು, ಯಾರು ಅಲ್ಲಿ ಸಾಕ್ಷಿ ಹೇಳಕ್ ಹೋಗ್ತಾರೆ ಅವ್ರನ್ನೇ ಬೆದರಿಸೋ ಅಂಥದ್ದು ಪ್ರಕರಣಗಳನ್ನ ನಾವು ನಿಮ್ಮ ಚಾನೆಲ್ಗಳನ್ನಲ್ಲೇ ನೋಡಿದ್ದೀವಿ. ಹಾಗಾಗಿ ನಮಗೆ ಅಲ್ಲಿ ಸರಿಯಾಗಿ ನಡೀತಾ ಇಲ್ಲ ಅಂತ, ಹಾಗಾಗಿ ಅಲ್ಲಿ ತುಂಬ ಜನ ದೂರು ಕೊಡೋಕ್ಕೆ ಬರ್ತಾ ಇಲ್ಲ ಅನ್ನೋದನ್ನ, ತುಂಬ ನೊಂದ ಕುಟುಂಬಗಳು ದೂರು ಕೊಡಕ್ಕೆ ಬರ್ತಾ ಇಲ್ಲ ಅನ್ನೋದು ನಮಗೆ ಅಲ್ಲಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ಆ ಹಾಗಾಗಿ ನಮಗೆ ಎಸ್ ಐ ಟಿ ತನಿಖೆ ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಒಂದು ಕೂಡ ನಮಗೆ ಅನುಮಾನ ಸೃಷ್ಟಿ ಮಾಡ್ತಾ ಇದೆ. ಇನ್ನೂ ಒಂದೇನಂತಂದ್ರೆ, ನಾವು ಕಂಡ ಹಾಗೇನೆ ಅಕ್ಟೋಬರ್ ತನಕನು, ಕೊನೆ ತನಕನೂ ಬರೀ ಚಿನ್ನಯ್ಯ ಪ್ರಕರಣದಲ್ಲೇನೆ ಎಸ್ ಐ ಟಿ ಮುಳುಗಿತ್ತು ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಸಿಎಂಗೆ ಎಸ್ ಐ ಟಿ ತನಿಖೆ ಸರಿಯಾಗಿ ನಡೀತಾ ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಏನಾದರೂ ಪತ್ರ ಬರೆಯುವ ಮುಖಾಂತರ ಅಥವಾ ಎಸ್ ಐ ಟಿಗೆನೆ ಮೊಹಂತಿ ಅವರಿಗೆ ಏನಾದರೂ ಪತ್ರ ಬರೆಯುವ ಮುಖಾಂತರ ಮಾಡ್ಬೋದಿತ್ತು, ಸರಿಯಾಗಿ ತನಿಖೆ ನಡೆಸ್ತಾ ಇಲ್ಲ ಅಂತ. ಸಮಾವೇಶದ ಉದ್ದೇಶ ಏನು ಅಂತ?
ಈಗ ನಾವು ಸಾಕಷ್ಟು ಪತ್ರಗಳು ಬರೆದು ನಮ್ಮ ಕೈ ಬೆರಳುಗಳೆಲ್ಲ ನೋವಾಗಿದೆ, ಸಾಕಾಗಿದೆ. ಇನ್ನು ಈಗ ನಮ್ಮ ಬೀದಿಯಲ್ಲಿ ನಮ್ಮ ಹೆಣ್ಮಕ್ಳು ಇಳಿಬೇಕು, ಮತ್ತೆ ನಮ್ಮ ಧ್ವನಿಗಳು ಮೊಳಗಬೇಕು, ಬೆಳ್ತಂಗಡಿಯಲ್ಲೇ ಮೊಳಗಬೇಕು. ಯಾಕೆಂದ್ರೆ ಬೆಳ್ತಂಗಡಿ ಧರ್ಮಸ್ಥಳ ಇರುವಂಥ ಒಂದು ತಾಲೂಕು. ಹಾಗಾಗಿ ಇಲ್ಲಿ ಈ ಜ ಪೊಲೀಸ್ ಠಾಣೆಗೆ ಮತ್ತೆ ಇಲ್ಲಿ ಇವಾಗ ಹೊಸದಾಗಿ ಬಂದಿರುವಂಥ ಡಿ ವೈ ಎಸ್ ಪಿ ಅವರಿಗೆ, ಇವ್ರಿಗೆಲ್ಲರಿಗೂ ಕೂಡ ಮತ್ತೆ ಇಲ್ಲಿ ಜಿಲ್ಲಾಡಳಿತಕ್ಕೆ ನಮ್ಮ ಹೆಣ್ಮಕ್ಳು ಧ್ವನಿಗಳು ಕೇಳಿಸ್ಬೇಕಿವಾಗ. ನೋವಿನ ಧ್ವನಿಗಳು ಮತ್ತೆ ಆಕ್ರೋಶದ ಧ್ವನಿಗಳು ಇವ್ರಿಗೆಲ್ಲರಿಗೂ ಕೇಳಿಸಿ ಇನ್ನಾದ್ರೂ ನ್ಯಾಯ ಕೊಡ್ತಾರಾ ಅನ್ನೋದನ್ನ ನಾವಿವತ್ತು ನ್ಯಾಯಕ್ಕಾಗಿ ಒಂದು ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಜೀವದ ಹಕ್ಕೇ ಇಲ್ಲ, ಇನ್ನು ಘನತೆಯ ಬದುಕಿನ ಹಕ್ಕೆಲ್ಲಿ? ಇಷ್ಟು ಜನ ಹೆಣ್ಮಕ್ಳು ಇವತ್ತು ಧರ್ಮಸ್ಥಳದಲ್ಲಿ ನಾಪತ್ತೆ ಆಗ್ತಾ ಇದ್ದಾರೆ, ಅತ್ಯಾಚಾರ ಆಗಿ ಕೊಲೆ ಆಗ್ತಾ ಇದ್ದಾರೆ. ಆದ್ರೂ ಕೂಡ ನಮಗೆ ಇಲ್ಲಿ ಇವತ್ತು ಅದನ್ನ ಹೇಳೋರಿಲ್ಲ, ಕೇಳೋರಿಲ್ಲ ಅಂತಂದ್ರೆ ಅದನ್ನ ನಾವಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಇಡೀ ರಾಜ್ಯದ ಹೆಣ್ಮಕ್ಳು ಬೆಳ್ತಂಗಡಿಯಲ್ಲಿ ಬೀದಿಗಿಳಿದು ಪ್ರಶ್ನೆ ಮಾಡ್ತಿದ್ದಾರೆ, ಕೊಂದವರು ಯಾರು? ಇಷ್ಟು ಜನ ಹೆಣ್ಮಕ್ಳನ್ನ, ಇಷ್ಟು ಜನ ನಾಪತ್ತೆಯಾದಂಥ ಹೆಣ್ಮಕ್ಳನ್ನ ಕೊಂದವರು ಯಾರು ಅನ್ನೋದನ್ನ ಇಡೀ ವ್ಯವಸ್ಥೆಗೆ, ವ್ಯವಸ್ಥೆಗೆ ಅಂದ್ರೆ ಪೊಲೀಸರಿಗಿರ್ಬೋದು ಅಥವಾ ಈ ನ್ಯಾಯಾಲಯಕ್ಕಿರ್ಬೋದು, ಸರ್ಕಾರಕ್ಕಿರ್ಬೋದು, ಅಥವಾ ಇಲ್ಲಿ ಪಂಚಾಯತಿಗೆ, ಸ್ಥಳೀಯ ಸರ್ಕಾರಗಳಿಗೆ, ಅಂದ್ರೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತ ಏನ್ ಹೇಳ್ತೀವಿ, ಇವ್ರಿಗೆಲ್ಲರಿಗೂ ಕೂಡ ಅಥವಾ ಜಿಲ್ಲಾಡಳಿತಕ್ಕಿರ್ಬೋದು, ಎಲ್ಲರಿಗೂ ನಾವು ಕೇಳ್ತಾ ಇದ್ದೀವಿ, ಕೊಂದವರು ಯಾರು? ಇದು ಇವತ್ತು ನಿನ್ನೆ ನಡೆದಿರೋದಲ್ಲ, ದಶಕಗಳಿಂದ ಕೂಡ ನಡೆದಿದೆ. ಹಾಗಾಗಿ ಈ ಪ್ರಶ್ನೆ ಇಟ್ಕೊಂಡು ನಾವು ಹೆಣ್ಮಕ್ಳೆಲ್ಲ ಸೇರಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀವಿ, ಕೊಂದವರು ಯಾರು ಅನ್ನೋದನ್ನ. ಅದಕ್ಕೆ ಸರ್ಕಾರ ಉತ್ತರ ಕೊಡಬೇಕು, ಪೊಲೀಸ್ ಇಲಾಖೆ ಉತ್ತರ ಕೊಡಬೇಕು. ಇವಾಗ ಎಸ್ ಐ ಟಿ ರಚನೆ ಆಗಿದೆ, ಎಸ್ ಐ ಟಿ ಕೂಡ ಉತ್ತರ ಕೊಡಬೇಕು.
ಎಸ್ ಐ ಟಿ ಈಗ ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದೀರಾ. ಯಾವುದನ್ನು ಮಾಡಿದ್ರೆ ಸರಿಯಾದ ತನಿಖೆ ಅಂತೇಳಿ ಎಸ್ ಐ ಟಿ ನಿಮ್ಮ ಪ್ರಕಾರ?
ಈಗ ಎಸ್ ಐ ಟಿ ಮೊದಲನೇದಾಗಿ ಇಲ್ಲಿ ಯಾರು ನೊಂದವರ ಕುಟುಂಬಗಳಿವೆ ಅವರಿಂದ ದೂರುಗಳನ್ನ ಸರಿಯಾಗಿ ತಗೊಳ್ಬೇಕು. ಅಂದ್ರೆ ಅವರಿಗೆ ಒಂದು ಆ ಮುಕ್ತವಾದ ಭಯ ಭಯವಿಲ್ಲದ ವಾತಾವರಣವನ್ನ ಸೃಷ್ಟಿ ಮಾಡಬೇಕು. ಉದಾಹರಣೆಗೆ ಇವಾಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಆಯ್ತು. ಆ ಸಂದರ್ಭದಲ್ಲಿ ಒಂದು ಎಸ್ ಐ ಟಿ ರಚನೆ ಆಗಿತ್ತು. ಅವರು ಅಲ್ಲಿ ನೊಂದಂತ ಹೆಣ್ಮಕ್ಳು ಅವರ ಕೇಸ್ಗಳನ್ನ ತಗೊಳ್ಳುವಾಗ ಅವ್ರಿಗೆ ಎಂಥ ವಾತಾವರಣ ಸೃಷ್ಟಿ ಮಾಡಿಕೊಟ್ರು ಅಂದ್ರೆ ಬಹಳ ಗೌಪ್ಯವಾಗಿತ್ತದು. ಇವತ್ತು ಕೂಡ ಅಲ್ಲಿ ಯಾವ ಹೆಣ್ಮಕ್ಳದು ಕೇಸ್ ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಆ ಥರ ಮತ್ತೆ ಅವರಿಗೆ ಅವ್ರಿಗೆ ಯಾವ ಭಯ ಇಲ್ದಿರ ಹೋಗಿ ಅವರು ಕೇಸ್ಗಳನ್ನ ಕೊಟ್ರು. ಒಂದು ಹೆಲ್ಪ್ ಲೈನ್ ಕ್ರಿಯೇಟ್ ಮಾಡಿದ್ರು, ನೀವು ಬಂದು ಭಯ ಬಿಟ್ಟು ನೀವು ಬಂದು ಇಲ್ಲಿ ನಿಮ್ಮ ಕೇಸನ್ನ ದಾಖಲಿಸ್ಬೋದು ಅಂತ ಹೇಳಿದ್ರು, ದೂರ್ ಕೊಡ್ಬೋದು ಅಂತ ಹೇಳಿದ್ರು. ಆದ್ರೆ ಇವತ್ತಿನವರೆಗೂ ಧರ್ಮಸ್ಥಳದ ಪ್ರಕರಣಗಳಲ್ಲಿ ಮಾತ್ರ ಯಾವುದೇ ಹೆಲ್ಪ್ ಲೈನ್, ಯಾವತ್ತೋ ಒಂದಿನ ಏನೋ ಹೇಳಿದ್ರು, ಅದನ್ನ ಬಿಟ್ರೆ ಇವತ್ತಿನವರೆಗೂ ಎಲ್ಲೂ ಕೂಡ ಹೆಲ್ಪ್ ಲೈನ್ ಅನ್ನ ನಾವು ನೋಡಿಲ್ಲ. ಆ ಹೆಲ್ಪ್ ಲೈನ್ ಇಲ್ಲ, ಆಮೇಲೆ ಯಾರು ದೂರ್ ಕೊಡಕ್ ಹೋದ್ರುವೆ ಅವ್ರಿಗೆ ಆ ಗೌಪ್ಯತೆ ಇಲ್ಲ. ಅದೆಲ್ಲ ತಕ್ಷಣ ಯಾರು ದೂರ್ ಕೊಡಕ್ ಹೋದ್ರು ಅಂತ ಎಲ್ಲರಿಗೂ ಗೊತ್ತಾಗತ್ತೆ. ಅಲ್ಲಿರೋ ಎಸ್ ಐ ಟಿ ಒಳಗಡೆ ಇರೋ ಪೊಲೀಸ್ನವರೇನೆ ಅವ್ರಿಗೆ ಹೆದರ್ಸ್ತಾರೆ, ಬೆದರ್ಸ್ತಾರೆ. ಅಲ್ಲಿ ದೂ ಸಾಕ್ಷಿ ಕೊಡಕ್ ಹೋದವ್ರಿಗೆ, ಬೇರೆ ಪ್ರಕರಣಕ್ಕೆ ಸಾಕ್ಷಿ ಕೊಡಕ್ ಹೋದವ್ರನ್ನ ಬೆ ಹೆಣ್ಮಕ್ಳನ್ನ ಬೆಳಗ್ಗಿಂದ ರಾತ್ರಿ ತನಕ ಅಲ್ಲಿ ಕೂರಿಸ್ಕೊಳ್ತಾರೆ. ಇದೆಲ್ಲ ನಡೀತಾ ಇದ್ರೆ ಯಾರು ದೂರ್ ಕೊಡಕ್ ಹೋಗ್ತಾರೆ, ಯಾರು ಸಾಕ್ಷಿ ಕೊಡಕ್ ಹೋಗ್ತಾರೆ? ಸೊ ಇದೆಲ್ಲ ಆಗ್ಬಾರ್ದು. ಅಲ್ಲಿ ಹಾಸನದಲ್ಲಿ ಎಸ್ ಐ ಟಿ ಹೇಗೆ ನಡ್ಕೊಂತು ಅದೇ ತರ ಇಲ್ಲೂ ಕೂಡ ಆಗ್ಬೇಕು. ಒಂದು ಭಯಮುಕ್ತ ವಾತಾವರಣ ಸೃಷ್ಟಿ ಮಾಡ್ಬೇಕು. ಮೊದಲನೇದಾಗಿ ಅವರು ಎಲ್ಲರೂ ದೂರ್, ಯಾರು ನೊಂದ ಕುಟುಂಬಗಳಿವೆ ಅವರು ದೂರ್ ಕೊಡೋ ಹಾಗೆ ಮಾಡ್ಬೇಕು ಒಂದು. ಎರಡನೇದು, ಯಾರು ಆರೋಪಿತರಿದ್ದಾರೆ ಅಥವಾ ಶಂಕಿತರಿದ್ದಾರೆ, ಈ ನೊಂದ ಕುಟುಂಬಗಳು ಯಾರ ಮೇಲೆ ಆರೋಪಗಳನ್ನ ಕೊಟ್ಟಿದ್ದಾರೆ ದೂರುಗಳ ದೂರಲ್ಲಿ. ಇವಾಗ ಉದಾಹರಣೆಗೆ ನಾರಾಯಣ ಅವರ ಮನೆ ಮಗ ಗಣೇಶ್ ಅವರು ಕೆಲವು ಹೆಸರುಗಳನ್ನ ಬರೆದು ದೂರು ಕೊಟ್ಟಿದ್ದಾರೆ. ಅಂಥವ್ರನ್ನ ಕರೆಸಿ ವಿಚಾರಣೆ ಮಾಡ್ಬೇಕು. ಇಲ್ಲಿವರೆಗೂ ವಿಚಾರಣೆ ಮಾಡಿಲ್ಲ. ಅದ ಅದನ್ನ ಯಾಕೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ ಇವಾಗ ಎಸ್ ಐ ಟಿ ಅಧಿಕಾರಿಗಳನ್ನ. ಯಾಕೆ ನೀವು ವಿಚಾರಣೆ ಮಾಡ್ತಿಲ್ಲ? ಬೇರೆ ಯಾರೋ ಒಂದು ಸಾಮಾನ್ಯರಾಗಿದ್ದಿದ್ರೆ ನೀವು ತಕ್ಷಣ ಅವ್ರನ್ನ ಹೊಡೆದು ಬಡ್ದು ಅವ್ರನ್ನ ಹಿಂಸೆ ಮಾಡಿ ನೀವು ಪೊಲೀಸ್ ಏನ್ ಮೆಥಡ್ಸ್ ಇದೆಯೋ ಅದನ್ನ ಉಪಯೋಗಿಸಿ ಅವ್ರನ್ನ ಏನೇನ್ ಬೇಕು ಎಲ್ಲ ಮಾಡಿ ಅವ್ರ ಹತ್ರ ಬರೆಸ್ಕೊಂಡು ನಾನೇ ಅಪರಾಧಿ ಅಂತ, ಆರೋಪಿನೂ ಅಲ್ಲ ಅಪರಾಧಿ ಅಂತಾನೆ ಬರೆಸ್ಕೊಂಡ್ ಬಿಡ್ತಿದ್ರಿ. ಜೋಡಿ ಕೊಲೆ ಯಮುನಾ ನಾರಾಯಣ ಕೇಸಲ್ಲಿ ನೀವ್ ಯಾಕೆ ಶಂಕಿತರನ್ನ ಅಥವಾ ಆ ಮನೆಯವರು ಕೊಟ್ಟ ಹೆಸರುಗಳನ್ನ ಅವರನ್ನ ಯಾಕೆ ಕರೆದು ವಿಚಾರಣೆ ಮಾಡ್ತಾ ಇಲ್ಲ ಅನ್ನೋದು ಒಂದು. ಇಷ್ಟೆಲ್ಲ ಸ ಕೊಲೆಗಳಾಗಿವೆ, ಅಸಹಜ ಸಾವುಗಳಾಗಿವೆ, ಆಮ್ ಇಷ್ಟೆಲ್ಲ ಆದ್ರೂ ಕೂಡ ಇವರು ಆತ್ಮಹತ್ಯೆ ಅಂತ ಅದನ್ನ ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ. ಮತ್ತೆ ಆರ್ ಟಿ ಐನಲ್ಲಿ ಅದು ಇನ್ನೂ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಕ್ ಮುಂಚೆನೆ ಅದು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವ್ಯಾಪ್ತಿಗೆ ಬರ್ತಾ ಇತ್ತು. ಆರ್ ಟಿ ಐನಲ್ಲಿ ಅದು ಮಾಹಿತಿ ತಗೊಂಡಾಗ ಎರಡ್ ಸಾವಿರದ ಒಂದರಿಂದ ಹನ್ನೆರಡರ ತನಕ ಅತಿ ಹೆಚ್ಚು ಆತ್ಮಹತ್ಯೆಗಳಾಗಿದ್ದಿದ್ದು ಬೆಳ್ ಇದು ಧರ್ಮಸ್ಥಳ ವ್ಯಾಪ್ತಿನಲ್ಲಿ. ಸೊ ಇನ್ ಯಾಕೆ ಅತಿ ಹೆಚ್ಚು ಆತ್ಮಹತ್ಯೆಗಳು ಅಲ್ಲೇ ಆಗತ್ತೆ ಅನ್ನೋದು ಪ್ರಶ್ನೆ. ಮತ್ತೆ ಯು ಡಿ ಆರ್ ಕೇಸ್ಗಳಿಗೂ, ಪೊಲೀಸಲ್ಲಿ ರೆಕಾರ್ಡ್ ಆಗಿರೋ ಯು ಡಿ ಆರ್ ಕೇಸ್ಗಳಿಗೂ, ಆಮೇಲೆ ಪಂಚಾಯತಿನಲ್ಲಿ ರೆಕಾರ್ಡ್ ಆಗಿರೋ ದಫನ್ ಮಾಡಿರೋ ಅಂತ ಕೇಸ್ಗಳಿಗೂ ಒಂದಕ್ಕೊಂದಕ್ಕೆ ತಾಳೆ ಆಗ್ತಾ ಇಲ್ಲ. ಇದನ್ನೆಲ್ಲ ಎಸ್ ಐ ಟಿ ತನಿಖೆ ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ. ಅದನ್ನೆಲ್ಲ ತನಿಖೆ ಮಾಡಬೇಕು, ಪಂಚಾಯತಿನವರನ್ನ ಕರೆದು ವಿಚಾರಣೆ ಮಾಡಬೇಕು. ಆಮೇಲೆ ಅಲ್ಲಿ ಯಾರು ಇಷ್ಟು ವರ್ಷಗಳು ಕೆಲಸ ಮಾಡಿದ್ರು ಪೊಲೀಸ್ನವರು, ಕಾನ್ಸ್ಟೇಬಲ್ ಇಂದ ಹಿಡಿದು ಎಸ್ ಐ ತನಕ ಅವ್ರನ್ನೆಲ್ಲರನ್ನು ಕರೆಸಿ ವಿಚಾರಣೆ ಮಾಡಬೇಕು. ಆವಾಗ ಒಂದು ಅದು ಸಮಗ್ರ ತನಿಖೆ ಅನ್ಸೋದು. ಆಮೇಲೆ ಉಗ್ರಪ್ಪ ಕಮಿಟಿ ಅದೊಂದು ಸರ್ಕಾರದ ಅಧಿಕೃತ ಕಮಿಟಿ. ಆ ಕಮಿಟಿ ಮುಂದೆ ಬಂದು ಹೇಳಿಕೆ ಕೊಟ್ಟಿದ್ರು ಅಧಿಕೃತವಾಗಿ, ಇಲ್ಲಿ ಈ ಧರ್ಮಸ್ಥಳ ವ್ಯಾಪ್ತಿನಲ್ಲೇನೆ ಪ್ರತಿ ವರ್ಷ ಕನಿಷ್ಠ ನೂರು ಕೇಸ್ಗಳು ಯು ಡಿ ಆರ್ ಕೇಸ್ಗಳಾಗತ್ತೆ ಅಂತ. ಅಂದ್ರೆ ಅನ್ಯಾಚುರಲ್ ಡೆತ್ ಕೇಸ್ಗಳು, ಅಸ್ವಾಭಾವಿಕವಾದ ಸಾವುಗಳಾಗತ್ತೆ ಅಂತ. ಸೊ ಅನ್ ಅದು ಯಾರು ಕೊಟ್ಟಿದ್ದು? ಅಡಿಷನಲ್ ಎಸ್ ಪಿ ಕೊಟ್ಟಿದ್ರು. ಅವ್ರಿವಾಗ ಎನ್ ಐ ಎನಲ್ಲಿದ್ದಾರೆ ಅನ್ನೋ ಒಂದು ಸುದ್ದಿ. ಸೊ ಇಂಥ ಅಧಿಕಾರಿಗಳನ್ನ ಅಥವಾ ಅವಾಗ ಎಸ್ ಪಿ ಆಗಿದ್ರಲ್ಲ ಅಂತವ್ರು, ಅಥವಾ ಯಾವ ಅಧಿಕಾರಿಗಳು ಅವತ್ತಿದ್ರು ಆ ತರದ ಮಾಹಿತಿಗಳನ್ನ ಸರ್ಕಾರಕ್ಕೆ ಕೊಟ್ಟಿದ್ರು, ಸರ್ಕಾರದ ಕಮಿಟಿ ಅಂದ್ರೆ ಸರ್ಕಾರನೇ ಅಂತ ಮಾಹಿತಿಗಳನ್ನ ಕೊಟ್ಟಿದ್ರು, ಅವ್ರನ್ನ ಕರೆದು ವಿಚಾರಣೆ ಮಾಡ್ಬೇಕು. ಅವ್ರನ್ನ ಕರೆಸಿ ಏನ್ ಇದು, ನೀವ್ ಯಾವ ಆಧಾರದ ಮೇಲೆ ಕೊಟ್ಟಿದ್ರಿ ಅಂತೆಲ್ಲ ಕೇಳಿ ವಿಚಾರಣೆ ಮಾಡ್ಬೇಕು. ಸೊ ಇಂಥವೆಲ್ಲ ವಿಚಾರಣೆಗಳ ಮಾಡೋದನ್ನ ಸರಿಯಾಗಿ ಸಮಗ್ರವಾಗಿ ಮಾಡಿದ್ರೆ ಬಹುಶಃ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗತ್ತೆ ಅಂತ ಹೇಳಿ ನಾವು ಅನ್ಕೊಳ್ತೀವಿ. ಸರ್ಕಾರನೂ ಉತ್ತರ ಕೊಡಬೇಕು, ಹಾಗೇನೆ ಎಸ್ ಐ ಟಿನೂ ಉತ್ತರ ಕೊಡ್ಬೇಕು ಇವಾಗ. ಯಾಕೆಂದ್ರೆ ಎಸ್ ಐ ಟಿ ರಚನೆಯಾಗಿ ಇಷ್ಟೊಂದು ತಿಂಗಳುಗಳಾಗಿವೆ, ಆದ್ರೂ ಕೂಡ ಯಾಕೆ ಅದು ಪತ್ತೆ ಮಾಡ್ತಾ ಇಲ್ವೋ ಅಥವಾ ಪತ್ತೆ ಆಗ್ತಾ ಇಲ್ವೋ ಅದು ಎಸ್ ಐ ಟಿ ಅಧಿಕಾರಿಗಳು ಉತ್ತರ ಕೊಡಬೇಕಾಗಿದೆ ಇವಾಗ.
ಈಗ ಸಾಕ್ಷಿಗಳನ್ನು ಹೋದಾಗ ಬೆದರಿಸ್ತಾರೆ, ಹೆದರಿಸ್ತಾರೆ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರೆ, ಸೊ ಏನು ಎಸ್ ಐ ಟಿ ಅವರು ಬಾಡಿ ಕ್ಯಾಮರಾ ಹಾಕ್ಬೇಕಾ ವಿಚಾರಣೆ ಮಾಡುವಾಗ, ಯಾವ ರೀತಿ ನಿಮ್ಮದು ಅಂತ?
ಅವರು ವಿಡಿಯೋ ರೆಕಾರ್ಡಿಂಗ್ ಮಾಡಲಿ, ವಿಚಾರಣೆ ಮಾಡುವಾಗ ವಿಡಿಯೋ ರೆಕಾರ್ಡಿಂಗ್ ಮಾಡಲಿ. ಇವಾಗ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಮಾಡ್ತಾರೆ ಎಷ್ಟು ಇದರಲ್ಲೆಲ್ಲ, ಕೋರ್ಟಲ್ಲೆಲ್ಲ ಮಾಡಲಿ, ಆ ಥರದ್ದು ಪ್ರೊಸೀಡಿಂಗ್ಸ್ ಮಾಡಲಿ. ಅವರಿಗೆ ಬೇಕಾದಾಗ ಮಾತ್ರ ರೆಕಾರ್ಡಿಂಗ್ ಮಾಡೋದು, ಬೇಡ ಅಂದಾಗ ಅದನ್ನು ತೆಗೆಯೋದು ಅದೆಲ್ಲ ಅಲ್ಲ. ಮತ್ತು ಇವಾಗ ನಾವು ನಿಮ್ಮ ಚಾನೆಲ್ಗಳಲ್ಲಿ ನೋಡ್ತಾ ಇದ್ದೀವಿ, ಇವಾಗ ಕೆಲವು ಸಾಕ್ಷಿದಾರರು, ಕೆಲವು ಹೋರಾಟಗಾರರು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ, ಎಸ್ ಐ ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ನಾವು ಎಸ್ ಐ ಟಿ ಮೇಲೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ನಮ್ಗೆ ಇವಾಗ ಆತಂಕ ಆಗ್ತಾ ಇದೆ, ನಾವು ಎಸ್ ಐ ಟಿ ಅಧಿಕಾರಿಗಳನ್ನ ಹೇಗೆ ನಂಬೋದು ಅಂತ. ಹಾಗಾಗಿ ನಮಗೆ ಎಸ್ ಐ ಟಿ ಅಧಿಕಾರಿಗಳು ಹೇಗಿರಬೇಕು ಅಂತಂದರೆ ಬಹಳ ಪ್ರಾಮಾಣಿಕವಾಗಿರಬೇಕು, ಸ ಅವರು ಕರ್ತವ್ಯಕ್ಕೆ ಕರ್ತವ್ಯನಿಷ್ಠರಾಗಿರ್ಬೇಕು. ಆಮೇಲೆ ಅವರು ಯಾರಿಗೂ ಹೆದರಬಾರ್ದು, ಯಾವ ಒತ್ತಡಕ್ಕೂ ಅವರು ಮಣಿಬಾರ್ದು. ಆಮೇಲೆ ಅವರು ನನ್ನ ವೈಯಕ್ತಿಕ ಅನಿಸಿಕೆ ಪ್ರಕಾರ ಅವರು ಈ ಪ್ರದೇಶದವ್ರು ಆಗಿರಬಾರ್ದು. ಯಾಕೆಂದ್ರೆ ಈ ಪ್ರದೇಶದವ್ರು ಆಗಿದ್ರೆ ಅವ್ರು ಯಾರೋ ಬಲಾಢ್ಯರಿಗೆ, ಅವರು ಬಲಾಢ್ಯರ ಬಗ್ಗೆ ಅವರಿಗೆ ಪ್ರೀತಿನೋ ಅಥವಾ ಒತ್ತಡನೋ ಭಯನೋ ಏನೋ ಒಂದು ಇರತ್ತೆ. ಹಾಗಾಗಿ ಅವ್ರು ಈ ಪ್ರದೇಶದವ್ರು ಆಗಿಲ್ಲದೆ ಇರೋದು ಒಳ್ಳೇದು ಅಂತ ಕಾಣತ್ತೆ. ಸೊ ಇಷ್ಟು ಹೇಳಕ್ಕೆ ಇಷ್ಟ.
ಮಹಿಳಾ ಸಮಾವೇಶ ನ್ಯಾಯಕ್ಕಾಗಿ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಮಹಿಳೆಯರು ನಾಪತ್ತೆ ಆದದ್ದು, ಕೊಲೆ ಆದದ್ದು ಯಾವುದು ತನಿಖೆ ಆಗ್ತಾ ಇಲ್ಲ. ಕೊಂದವರು ಯಾರು ಈ ಒಂದು ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಪ್ರತಿಯೊಬ್ಬರು ಅಲ್ಲಿ ಯಾವುದೇ ಜಾತಿ ಧರ್ಮ ಮತ ಬಿಟ್ಟು, ನಾನು ಆಗಸ ಹೇಳಿದೆ, ಯಾವುದೂ ಇಲ್ಲ, ಎಡ ಬಲ ಯಾವುದೂ ಇಲ್ಲ, ಖಾಲಿ ಮಹಿಳೆಯರ ಸಮಾವೇಶ, ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು, ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ.
ಈಗ ನೀವೊಂದು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರಿ ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವನು ಸಾಕ್ಷಿ ಇರ್ಬೋದು, ನಾನು ಒಂದಷ್ಟು ವಿಡಿಯೋಗಳನ್ನು ಕೂಡ ನೋಡಿದ್ದೀನಿ ಚಿನ್ನಯ್ಯನನ್ನು ಅನ್ನುವಂಥ ವಿಚಾರದಲ್ಲಿ. ಸೊ ಇದ್ರದ್ದು ಹಿಂಬರ ಏನಾದ್ರೂ ಬಂತ ನಿಮ್ಗೆ, ತನಿಖೆ ನಡೆಸ್ತಾ ಇದ್ದೀವಿ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರ ಏನು?
ಎಂಡ್ ಮಾಡ್ತಾ ಇರುವಾಗ ಒಂದು ವಾರದಲ್ಲಿ ನನಗೆ ಹಿಂಬರ ಬಂತು, ಇದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಯಾವ ರೀತಿ ಮಾಡ್ತೇವೆ ನಾನು ಕೇಳಿದ್ದು ಅಲ್ಲಿ ಹೋಗಿ ಅವನಿಗೆ ರಕ್ಷಣೆ ಕೊಡಬೇಕು, ನಿಮ್ಮ ಕಸ್ಟಡಿಯಲ್ಲೇ ಇರಬೇಕು ಅಂತ ಹೇಳಿದ್ದೇನೆ. ಯಾವ ರೀತಿ ರಕ್ಷಣೆ ಕೊಟ್ಟಿದ್ದಾರೆ? ಅವನ ಹೆಂಡತಿಗೂ ರಕ್ಷಣೆ ಇಲ್ಲ, ಹೆಂಡತಿಯನ್ನು ಹೋಗಿ ಅಲ್ಲಿ ಎಲ್ಲ ಮೀಡಿಯಾದವರು ಮೀಟ್ ಆಗ್ತಾ ಇದ್ದಾರೆ. ಅವ್ರು ಯಾವ ರಕ್ಷಣೆ ಕೊಟ್ಟಿದ್ದಾರೆ ಇವರು ಚಿನ್ನಯ್ಯನಿಗೆ? ರಕ್ಷಣೆ ಕೊಟ್ಟದೇನಿಲ್ಲ, ಅವರು ಭಕ್ಷಕರಾಗಿ ವರ್ತಿಸಿದ್ದಾರೆ. ಈಗ ಈಗ ಗೊತ್ತಾಗ್ತಾ ಉಂಟು, ಅವನಿಗೂ ಸರಿ ಹೊಡ್ಕೊ ಹೊಡೆದಿದ್ದಾರೆ, ಯಾರು ತನಿಖೆ ಬರ್ತಿದ್ದಾರೆ ಅವನಿಂದ ಹೊಡಿಸಿದ್ದಾರೆ. ಇದೆಲ್ಲ ಯಾವ ರೀತಿ ಎಸ್ ಐ ಟಿ ತನಿಖೆ? ಚಿನ್ನಯ್ಯನನ್ನು ಅವರು ಹೆದರಿಸಿಯೇ ಬದಲಾಗಿರ್ಬೋದು. ಯಾವ ರಕ್ಷಣೆ ಕೊಟ್ಟಿದ್ದಾರೆ ಅವರು?
ಜೈಲಲ್ಲಿ ಯಾರೋ ಒಬ್ಬನ ಹೋಗಿ ಭೇಟಿ ಆಗ್ಬೋದು, ಮಾತಾಡ್ಬೋದು, ತನಿಖೆ ಹಂತದಲ್ಲಿ ಇರುವಾಗ ಹೇಳುವಾಗ ಅಲ್ಲಿ ನೋಡಿ ಮೊದಲೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲಿ, ಆ ನಂತರ ಸ್ಟೇಟ್ಮೆಂಟ್ ಬದಲಾಗ್ತಾ ಉಂಟು. ಯಾರಿದ್ರ ಹೊಣೆ ಎಸ್ ಐ ಟಿ ತನಿಖೆಯಲ್ಲಿ? ನೀವು ಹೇಳಿದಾಗೆ ಕ್ಯಾಮರಾ ಎಲ್ಲಿ ಉಂಟು ಇವರದ್ರು? ಯಾವುದೂ ಇಲ್ಲ ಕ್ಯಾಮರಾ. ತನಿಖೆ ವಿಡಿಯೋ ಈಗ ನಾನು ಹೋಗಿದ್ದೇನೆ, ಅಲ್ಲಿ ಏನು ವಿಡಿಯೋಗಳಿಲ್ಲ, ಮಾಡ್ತಾ ಇಲ್ಲ. ನಮ್ಮನ್ನು ಆಧಾರದಿಂದ ಸ್ವಾಗತಿಸ್ತಾರೆ, ತಗೊಳ್ತಾರೆ ಕಂಪ್ಲೇಂಟ್. ಬಾಕಿಯವರಿಗೆ ಯಾಕೆ ನೀವು ಹೀಗೆ ಮಾಡ್ತೀರಿ? ಎಲ್ಲಿ ತನಿಖೆ ಆಗ್ತಾ ಉಂಟು? ಉದಾಹರಣೆಗೆ ನಾನು ಇವತ್ತು ಹೇಳಲೇಬೇಕು, ಜಯಂತರ ಹೆಂಡತಿ ಮತ್ತು ಮಗಳು, ಹದಿನೈದು ವರ್ಷದ ಹುಡುಗಿ, ಆ ಹೆಂಡತಿಯನ್ನು ತನಿಖೆಗೆ ಒಂದು ಲೇಡಿ ಪೊಲೀಸ್ ಇಲ್ಲ. ನಾವೀಗ ಕಂಪ್ಲೇಂಟ್ ಕೊಟ್ಟಾಗ ಮೊನ್ನೆ ಡಿ ಎಸ್ ಪಿ ಆಫೀಸ್ ಪುತ್ತೂರಿಗೆ ಹೋದಾಗ ನನ್ನನ್ನು ಕುತ್ಕೊಳ್ಳಿಸುವಾಗ ಒಂದು ಲೇಡಿ ಪೊಲೀಸನ್ನು ಅಲ್ಲಿ ತಂದು ಕುತ್ಕೊಳ್ಳಿಸ್ತಾರೆ ಎನ್ಕ್ವೈರಿಗೆ. ಆದ್ರೆ ಎಸ್ ಐ ಟಿಯಲ್ಲಿ ಒಂದು ಮಹಿಳೆಯರು ಬರುವಾಗ ಬರಬೇಕು, ಎಲ್ಲರೂ ಕೊಡ್ತಿ ಕೊಡಬೇಕು ಅಂತ ಹೇಳುವವರು ಒಂದು ಮಹಿಳೆಯರು ಬರುವಾಗ ನಿಮ್ಗೆ ಒಂದು ಮಹಿಳಾ ಪೊಲೀಸಲ್ಲಿ ನಿಲ್ಲಿಕ್ಕೆ ಅದು ಕಾನೂನಲ್ಲಿ ಇಲ್ವಾ ಅಂತ ಹೇಳುದು, ಅದು ನಿಮಗೆ ಗೊತ್ತಿಲ್ಲದ್ರೆ ನಿಮ್ಮ ಎಸ್ ಐ ಟಿ ತನಿಖೆ ನಾವು ಯಾವ ರೀತಿಯಲ್ಲಿ ನಂಬಬೇಕು? ಇದು ಯಾವುದು ಪೂರ್ತಿ ನನಗೆ ಗೊತ್ತಿಲ್ಲ. ಇದು ಎಸ್ ಐ ಟಿ ತನಿಖೆ ಯಾರಿಗೋಸ್ಕರ? ಅವ್ರು ಹೇಳಿದಾಗೆ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ, ಅವರ ಕಳಂಕ ತೆಗಿಲಿಕ್ಕೆ ಅಂತ ಹೇಳಲಿಕ್ಕೆ ಬಂದ ಎಸ್ ಐ ಟಿ ಅಥವಾ ಸೂಕ್ತವಾಗಿ ತನಿಖೆ ಮಾಡಿಕೊಂಡು ನ್ಯಾಯ ತೆಗೆಸಿಕೊಡುವ ಎಸ್ ಐ ಟಿ ಅಂತ ನಮಗೀಗ ಗೊತ್ತಾಗ್ತಿಲ್ಲ. ಮೊದಲು ನಾನು ಮೊಹಂತಿ ಅವರಿಗೆ ಸ್ವಾಗತ ಅಂತ ಹೇಳಿದವಳು, ಈಗ ನನಗೆ ಬೇಸರ ಆಗ್ತಾ ಉಂಟು. ಮೊಹಂತಿ ಇಷ್ಟು ದೊಡ್ಡ ಅಧಿಕಾರಿಯಾಗಿ ಇವರಿಗೆ ಕೆಳದರ್ಜೆಯಲ್ಲಿ ಇರುವ ಅಧಿಕಾರಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಇವರಿಗೆ ಆಗುದಿಲ್ವಾ? ಇವರಿಗೆ ಮಾಹಿತಿ ಗೊತ್ತಿಲ್ವಾ? ಇಷ್ಟು ಮಾಧ್ಯಮದಲ್ಲಿ ಬರ್ತಾ ಉಂಟು, ಮೊಹಂತಿ ಅವರು ಒಂದೇ ರೀ ಒಂದೇ ಇದರಲ್ಲಿ ಎಲ್ಲಿ ಸಹ ಮಾತಾಡುದು ಕಾಣುದಿಲ್ಲ ಅಲ್ಲ. ಅವರ ನೇತೃತ್ವದಲ್ಲಿ ಕೊಟ್ಟ ನಂತರ ಅವರ ನೇತೃತ್ವದ ಅಡಿಯಲ್ಲಿ ಯಾರೆಲ್ಲ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಕೆಂಪಮ್ಮ ಎಲ್ಲ ಓಪನ್ ಆಗಿ ರಿಪೋರ್ಟ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಅನ್ಯಾಯ ಆಗ್ತಾ ಉಂಟು, ಬೇರೆ ಯಾವುದು ನಾವು ಮಾತಾಡ್ತಿಲ್ಲ, ಮಹಿಳೆಯರಿಗೆ ಅನ್ಯಾಯ ಆಗ್ತಾ ಉಂಟು, ನ್ಯಾಯ ಸಿಗ್ಬೇಕು ಅಷ್ಟೇ.
ಸಿ, ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ ಎಸ್ ಐ ಟಿ ಕಾರ್ಯನಿರ್ವಹಣೆ ಬಗ್ಗೆ ನಮ್ಗೆ ಯಾಕೆ ಆತಂಕ ಆಗಿದೆ ಅಂತ ಹೇಳ್ಬಿಟ್ಟು. ನಮ್ಮಲ್ಲಿ ವಿಟ್ನೆಸ್ ಮತ್ತೆ ಕಲ್ ಏನೋ ವಿಕ್ಟಿಮ್ ಪ್ರೊಟೆಕ್ಷನ್ ಲಾಗಳಿದ್ದಾವೆ. ಸಿ ಆರ್ ಪಿ ಸಿನಲ್ಲಿದೆ, ಕಾನ್ಸ್ಟಿಟ್ಯೂಷನಲ್ಲಿ ನಿಮಗೆ ಗೊತ್ತಿರಂಗೆ right to speech and express ಇದೆ. ಇಷ್ಟೆಲ್ಲ ಇರುವಾಗ, ಮೂಲಭೂತವಾದಂಥ ಹಕ್ಕಿರುವಾಗ, ಮತ್ತೆ ಆ ವಿಟ್ನೆಸ್ ಹೇಳುವವರಿಗೆ ಅಥವಾ ವಿಕ್ಟಿಮ್ ಆಗಿರುವವರಿಗೆ ಒಂದು ಪ್ರೊಟೆಕ್ಷನ್ ಇಲ್ಲ, ಒಂದು ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡ್ತಾ ಇಲ್ಲ ಅಂದಾಗ ಎಷ್ಟು ಧೈರ್ಯವಾಗಿ ಅವರು ಓಪನ್ ಆಗಿ ಹೊರಗಡೆ ಬಂದು ಎಸ್ ಐ ಟಿಗಾಗಲಿ, ಗೌರ್ಮೆಂಟ್ಗಾಗಲಿ, ಪೊಲೀಸ್ ಸ್ಟೇಷನಿಗಾಗಲಿ ಒಂದು ದೂರು ಕೊಡಲಿಕ್ಕೆ ಅಥವಾ ಸಾಕ್ಷಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ? ಇದು ಯೋಚನೆ ಮಾಡಬೇಕಾದಂಥದ್ದು. ಯಾವ ಆ, ವ್ಯಕ್ತಿಗಳು ಬಂದು ಎಸ್ ಐ ಟಿಯನ್ನು ಅಪ್ರೋಚ್ ಮಾಡಿ ನಾವು ಇದನ್ನ ಹೇಳ್ತೀವಿ, ಸಾಕ್ಷಿ ಹೇಳ್ತೀವಿ, ಅಥವಾ ನಾವು ವಿಕ್ಟಿಮ್ ಆಗಿದ್ದೀವಿ, ವಿಕ್ಟಿಮ್ನ ತಾಯಿ ಆಗಿದ್ದೀವಿ, ಅಣ್ಣ ತಮ್ಮ ಆಗಿದ್ದೀವಿ, ತಂದೆ ಆಗಿದ್ದೀವಿ ಅಂತ ಹೇಳಿದಾಗ, ಅಥವಾ ಚಿನ್ನಯ್ಯನೇ ಆಗಿರಲಿ, ಆತನ ಒಂದು ಕುಟುಂಬಕ್ಕಾಗ್ಲಿ ಚಿನ್ನಯ್ಯನಿಗಾಗ್ಲಿ ಒಂದು ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡಿ ಪ್ರೊಟೆಕ್ಷನ್ ಕೊಡಲಿಕ್ಕೆ ಸರ್ಕಾರ ಮತ್ತೆ ಲಾ ಅಂಡ್ ಆರ್ಡರ್ ಸಿಸ್ಟಮ್ ಮತ್ತೆ ಎಸ್ ಐ ಟಿ ಫೇಲ್ ಆಗಿದ್ದಾವೆ. ಅದೇ ರೀತಿ ಇನ್ನಿತರ ಸಾಕ್ಷಿಗಳಿಗೂ ಮತ್ತೆ ವಿಕ್ಟಿಮ್ ಕುಟುಂಬದವರಿಗೂ ಕೂಡ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡದೆ ಅವರನ್ನ ಪಬ್ಲಿಕ್ ಅಟ್ಯಾಕ್ ಮಾಡಿ, ಮೀಡಿಯಾದವ್ರು ಅಟ್ಯಾಕ್ ಮಾಡಿ ಅವರಿಗೆ ತೊಂದರೆ ಉಂಟಾಗಿದೆ. ಸೊ ಇಷ್ಟೆಲ್ಲ ಆಗ್ಬೇಕಾದ್ರೆ ಯಾಕೆ ಹಿಂಗೆ ಆಗ್ತಾ ಇದೆ ಅನ್ನೋ ಪ್ರಶ್ನೆ ನಮ್ಮೆಲ್ಲರಲ್ಲೂ ಬಂತು, ನಿಮ್ಗಳಲ್ಲೂ ಬಂದಿರತ್ತೆ. ಯಾಕೆ ಹಿಂಗೆ ಆಗ್ತಾ ಇದೆ? ಸರ್ಕಾರ ಫೇಲ್ ಆಗ್ತಾ ಇದೆಯಾ ಅಥವಾ ಸರ್ಕಾರ ಮನಪೂರ್ವಕವಾಗಿ ಇದನ್ನ ಫೇಲ್ ಮಾಡ್ಸಕ್ಕೆ ಎಸ್ ಐ ಟಿಯ ಒಂದು ತನಿಖಾ ತನಿಖೆಯನ್ನೇ ಫೇಲ್ ಮಾಡ್ಸಕ್ ಹೊರಟಿದ್ಯಾ, ಸರ್ಕಾರದಲ್ಲಿರುವ ಕೆಲವರು ಇದನ್ನ ಫೇಲ್ ಮಾಡ್ಸಕ್ ಹೊರಟಿದ್ದಾರಾ, ಅಥವಾ ಯಾವುದೋ ಒಂದು ನಿಗೂಢವಾದಂತಹ ಒಂದು ಸಾಂಸ್ಥಿಕ ಹಿನ್ನೆಲೆಯಾಗಿ ಪಿತೂರಿ ಮಾಡ್ಕೊಂಡು ಬೇರೆಯವರು ಇದನ್ನ ಮಾಡ್ತಿದ್ದಾರಾ? ಇವೆಲ್ಲ ಆತಂಕಗಳು ಶುರು ಆಗ್ಬಿಟ್ಟು ನಾವು ಹೋರಾಟ ಮಾಡಕ್ ಬಂದಿದ್ದು. ಮತ್ತೆ ಹೋರಾಟಕ್ಕೆ ಒಂದು ಮಾರ್ಗ ಅಂತ ಇಲ್ಲ. ಪತ್ರ ಮುಖೇನ ಹೋರಾಟ ಮಾಡೋದಿದೆ, ಅಥವಾ ಪೋಸ್ಟ್ ಕಾರ್ಡ್ ಮೂತ್ರ ಮೂಲಕ ಹೋರಾಟ ಮಾಡೋದಿದೆ, ನ್ಯಾಯಾಲಯದಲ್ಲಿ ಹೋರಾಟ ಮಾಡೋದಿದೆ, ಬೀದಿಗಿಳಿದು ಹೋರಾಟ ಮಾಡೋದಿದೆ, ಘೇರಾವ್ ಹಾಕಿ ಹೋರಾಟ ಮಾಡೋದಿದೆ, ಅನೇಕ ರೀತಿಯ ಹೋರಾಟಗಳಿದ್ದಾವೆ. ಒಂದಾದ್ಮೇಲೆ ಒಂದು ಅಥವಾ ಜೊತೆ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಮಹಿಳೆಯರ ಸಂರಕ್ಷಣೆ, ಮಹಿಳೆಯರ ಘನತೆಯನ್ನ ರಕ್ಷಿಸಬೇಕಾದಂತಹ ಸರ್ಕಾರ ಮತ್ತು ಸರ್ಕಾರದ ಸಂಸ್ಥೆಗಳು, ಪೊಲೀಸ್ ಇಲಾಖೆ ಆಗ್ಬೋದು, ಇನ್ನಿತರ ಎಲ್ಲ ಇಲಾಖೆಗಳಾಗ್ಬೋದು, ಮಹಿಳಾ ಆಯೋಗ ಆಗ್ಬೋದು, ಮಾನವ ಹಕ್ಕುಗಳ ಆಯೋಗ ಆಗ ಆಯೋಗ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ತಮ್ಮ ಜವಾಬ್ದಾರಿ ಕರ್ತವ್ಯನ ಮರೆತು ಲೋಲುಪತೆಯಲ್ಲಿ ಕೂತಿದ್ದಾವೆ. ಸೊ ಇವೆಲ್ಲ ಫೇಲ್ ಆಗ್ತಾ ಇರ್ಬೇಕಾದ್ರೆ ಮಹಿಳೆಯರಾದಂಥ ನಾವು ಇನ್ನೇನ್ ಮಾಡಕ್ ಸಾಧ್ಯ ಆಗತ್ತೆ? ಅವ್ರಿಗೆ ನೀವೆಲ್ಲ ಹೇಳ್ದಂಗೆ ಪತ್ರ ಬರೆದ್ವಿ, ಹೋಗಿ ಅಲ್ಲಿ ಕೂತ್ಕೊಂಡು ಅವರ ಕಚೇರಿಗಳಲ್ಲಿ ಕೂತ್ಕೊಂಡು ಮಾತಾಡಿದ್ವಿ, ಇದು ಎಲ್ಲೂ ಎಲ್ಲೂ ಕೂಡ ಪರಿಹಾರ ಆಗ್ದಲೇ ಇರ್ಬೇಕಾದ್ರೆ ಬೀದಿಗೆ ಇಳಿಲೇಬೇಕಾಗಿದೆ. ಒಂದ್ಸಲಿ ಈಗಾಗ್ಲೇ ನಾವು ಬೆಳ್ತಂಗಡಿ ಚಲೋ ಮಾಡಿದೀವಿ. ಈ ಸಲ ಮಹಿಳಾ ಸಮಾವೇಶ ಮಾಡ್ತಾ ಇದೀವಿ ಬೆಳಿ ಬೆಳ್ತಂಗಡಿಯಲ್ಲಿ ಈ ವಿಷಯಕ್ಕೋಸ್ಕರನೇ. ಸೌಜನ್ಯ ಕೇಸ್ ಮುಗ್ದೋಯ್ತು ಅಂತ ಅಲ್ಲ, ಸೌಜನ್ಯದಲ್ಲಿ ಮೆಟೀರಿಯಲ್ ಎವಿಡೆನ್ಸ್ಗಳು ಸಿಗದಲೇನೆ ತಪ್ಪಿತಸ್ಥರನ್ನ ಹಿಡಿಯಕ್ಕಾಗ್ಲಿಲ್ಲ, ಆ ಕೇಸು ಅಲ್ಲಿಗೆ ವಜಾ ಆಗಿದೆ. ಆದ್ರೆ ಸೌಜನ್ಯಾಳ ಕೇಸ್ನಲ್ಲಿ ತನಿಖೆ ನಡೆಸಿದವರು ಯಾಕೆ ತ ದಿಕ್ಕು ತಪ್ಪಿಸಿದ್ರು, ಇದನ್ನ ಲಾಜಿಕಲ್ ಎಂಡಿಗೆ ತಕೊಂಡು ಹೋಗಿ ಅಂತ ಡಿಸಿಷನ್ ಹೇಳಿದೆ. ಸೌಜನ್ಯ ಕೇಸಲ್ಲಿ ಏನು ನಮಗೆ ತೀರ್ಪು ಬಂದಿದೆ ಅದರಲ್ಲಿ ಸಂ ಏನು ಕರೆಕ್ಟ್ ಡೈರೆಕ್ಷನ್ ಇದೆ, ಇದನ್ನೊಂದು ಲಾಜಿಕಲ್ ಎಂಡಿಗೆ ತಗೊಂಡೋಗಿ ಅಂತ. ಸೊ ಯಾರು ಅತ್ಯಾಚಾರಿಗಳಿದಾರೋ ಅವರನ್ನ ಯಾಕೆ ಹಿಡಿಯಕ್ ಆಗ್ಲಿಲ್ಲ ತನಿಖಾಧಿಕಾರಿಗಳಿಗೆ? ಈಗ ತನಿಖಾಧಿಕಾರಿಗಳನ್ನ ನಾವು ವಿಚಾರಣೆಗೊಳಪಡಿಸಿ ಅವರನ್ನ ಹಿಡಿಬೇಕಾಗಿದೆ. ಸೊ ಎಷ್ಟೇ ದಶಕಗಳಾದ್ರೂ ಕೂಡ crime has no time limit. ಅವರನ್ನೂ ಹಿಡಿಬೋದು. ವೇದವಲ್ಲಿ ಪ್ರಕರಣದಲ್ಲಿ ಅಥವಾ ಪದ್ಮಲತಾ ಪ್ರಕರಣದಲ್ಲಿ ಸಿ ಐ ಎಪ್ಪತ್ತನೇ ದಶಕದಲ್ಲಿ ಶುರುವಾದಂತಹ ಈ ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ನಿಗೂಢ ತನಿಖೆಗಳು ಇವತ್ತಿಗೂ ಕೂಡ ಐವತ್ತು ವರ್ಷ ಆಗ್ತಾ ಇದೆ, ಇವತ್ತಿಗೂ ಕೂಡ ಬಗೆಹರಿತಾ ಇಲ್ಲ. ಅಂದ್ರೆ ಎಷ್ಟು ಇದರಲ್ಲಿ ಎಲ್ಲಾ ಸರ್ಕಾರಗಳು ಬಂದಿದ್ದಾವೆ, ಎಲ್ಲಾ ಪಕ್ಷಗಳ ಸರ್ಕಾರಗಳು ಬಂದು ಹೋಗಿದ್ದಾವೆ. ಸೊ ಹಾಗಾದ್ರೆ ಎಲ್ಲಾ ಪಕ್ಷಗಳ ಸರ್ಕಾರಗಳನ್ನು ಹತೋಟಿ ಮಾಡ್ತಾ ಇರೋದು ಯಾರು? ಹಾಗಾದ್ರೆ ಎಲ್ಲಾ ಅಧಿಕಾರದಲ್ಲೂ ಕೂಡ ಪೊಲೀಸ್ ಇಲಾಖೆಗಳನ್ನ ಯಾರು ಹತೋಟಿಯಲ್ಲಿ ಇಟ್ಕೊಂಡಿದ್ದಾರೆ? ಹಾಗಾದ್ರೆ ಯಾರಂತ ಬಲಾಢ್ಯರು ಪಿತೂರಿ ಮಾಡ್ತಾ ಇರೋರು? ಇವುಗಳನ್ನ ನಾವು ಹೊರಗೆ ತೆಗಿಲೇಬೇಕಾಗಿದೆ. ಮಹಿಳೆಯರ ವಿರುದ್ಧ ನಡೆಯುವಂತಹ ಈ ಅನ್ಯಾಯಗಳನ್ನ ಒಂದು ತನಿಖೆ ಮಾಡಿ ತಪ್ಪಿತಸ್ಥರನ್ನ ನ್ಯಾಯದ ಕಟಕಟೆಗೆ ತಂದು ಅವರಿಗೆ ತಕ್ಕ ಶಿಕ್ಷೆ ಕೊಡಿಸೋದಕ್ಕೆ ಯೋಗ್ಯತೆ ಇಲ್ದಲೇ ಇದ್ರೆ ಸರ್ಕಾರಗಳಿಗೆ, ನಾವು ಹೋರಾಟಗಾರರು ಯಾವಾಗಲೂ ವಿರೋಧ ಪಕ್ಷದ ರೀತಿನಲ್ಲೇ ಕೆಲಸ ಮಾಡ್ತೀವಿ, ಯಾವುದೇ ಸರ್ಕಾರ ಬರಲಿ. ಸೊ ಇವತ್ತಿಗೂ ಕೂಡ ನಾವು ಇವತ್ತಿರುವಂತಹ ಸರ್ಕಾರ, ಮುಂದೆ ಬರುವಂತಹ ಸರ್ಕಾರ, ಹಿಂದೆ ಇದ್ದಂತಹ ಸರ್ಕಾರಗಳು ಈ ವಿಷಯದಲ್ಲಿ ಫೇಲ್ ಆಗಿರೋದನ್ನ ಖಂಡಿಸಿ ಸಮಾವೇಶ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮುಖ್ಯ ಒತ್ತಾಯ ಏನು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲಿ ಮಹಿಳೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ, ಅತ್ಯಾಚಾರ, ಹಿಂಸೆ, ದೌರ್ಜನ್ಯಗಳು ಆಗದಂತೆ ತಡೆ ಹಿಡಿಯೋದಂತೂ ನಿಮ್ಮ ಕರ್ತವ್ಯ. ಅಕಸ್ಮಾತ್ ಆಗ್ಬಿಟ್ರೆ ಅದ್ರ ಅದನ್ನು ಮಾಡಿದವರಿಗೆ ತಕ್ಕ ಶಿಕ್ಷೆ ಕೊಡಿಸ್ಲೇಬೇಕು. ಅದು ನಿಮ್ಮ ದಕ್ಷತೆ, ಪ್ರಾಮಾಣಿಕತೆಯನ್ನ ಮೆರೆಯುತ್ತೆ. ಇಲ್ಲ ಅಂದ್ರೆ ನೀವುಗಳು ಹೆತ್ಲಾಂಡಿಗಳು, ನೀವು ಫೇಲ್ ಆಗಿದ್ದೀರಾ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ಹೇಳುವಂತಹ ಹೋರಾಟ ನಾವು ನಡೆಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರನೇ ನಾಳಿದ್ದಿನ ಹೋರಾಟ.
ಕೊಂದವರು ಆಂದೋಲನ ಡಿಸೆಂಬರ್ ಹದಿನಾರನೇ ತಾರೀಕು ಬೆಳ್ತಂಗಡಿಯಲ್ಲಿ ನಡೆಸ್ತಾ ಇರುವಂತಹ ಮಹಿಳಾ ಜಾಥಾ ಮತ್ತು ಮಹಿಳಾ ನ್ಯಾಯ ಸಮಾವೇಶದ ಹಿಂದೆ ಇದರಲ್ಲಿ ಮಹಿಳೆಯರಲ್ಲಿ ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ಒಂದು ಜಾಗೃತಿ ಮೂಡಿಸಬೇಕು ಅನ್ನುವಂಥ ಉದ್ದೇಶ ಕೂಡ ಇದೆ. ಯಾಕಂದ್ರೆ ಇದುವರೆಗೆ ಮಹಿಳೆಯರ ಪರವಾದಂಥ ಕಾನೂನುಗಳು ಬಂದಿರುವಂಥದ್ದಾಗ್ಲಿ, ಮಹಿಳೆಯರಿಗೆ ಎಲ್ಲೆಲ್ಲಿ ಅನ್ಯಾಯ ಆಯ್ತೋ ಅದ್ರ ವಿರುದ್ಧ ಬಹಳ ದೊಡ್ಡ ಮಟ್ಟದ ಒಂದು ಆಕ್ರೋಶ ಸಿಡಿದೆದ್ದಿರುವಂಥದ್ದಾಗ್ಲಿ, ಅದೆಲ್ಲವೂ ಕೂಡ ಹೋರಾಟಗಳ ಮೂಲಕ, ವಿಶೇಷವಾಗಿ ಮಹಿಳೆಯರ ಹೋರಾಟಗಳ ಮೂಲಕ ಈ ತರದ ಬದಲಾವಣೆಗಳು ಬರಬೇಕು ಅನ್ನುವಂಥ ಒತ್ತಡ ಸಮಾಜದಿಂದ ಬರದೇ ಇದ್ರೆ, ಮಹಿಳೆಯರಲ್ಲಿ ಆ ಎಚ್ಚರ ಬರದೇ ಇದ್ರೆ, ಮುಂದೆ ಕೂಡ ಇಂಥ ಪ್ರಕರಣಗಳು ಮತ್ತೆ ಮರುಕಳಿಸೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ? ಇದು ನಮ್ಮ ಪ್ರಶ್ನೆ. ಹಾಗಿರೋದ್ರಿಂದ ಈ ವ್ಯವಸ್ಥೆ ಒಳಗಿರುವ ಲೋಪದೋಷಗಳನ್ನ ಸರಿ ಮಾಡ್ಬೇಕಾದಂಥವ್ರು ಯಾರು? ನಾವು ಕೇವಲ ಅಧಿಕಾರ ಸ್ಥಾನದಲ್ಲಿರೋವ್ರ ಮೇಲೆ ಅಥವಾ ಒಂದು ಎಸ್ ಐ ಟಿ ಮೇಲೆ ಅಥವಾ ಒಂದು ಕಾರ್ಯಾಂಗದ ಮೇಲೋ ನ್ಯಾಯಾಂಗದ ಮೇಲೋ ಮಾತ್ರವೇ ನಮ್ಮೆಲ್ಲ ಇದನ್ನು ಭರವಸೆಯನ್ನು ಇಟ್ಟು ಅದನ್ನ ಅದು ಮಾಡ್ಲಿ ಅಂತ ಕಾಯ್ತಾನೆ ಕೂರ್ತೀವ, ಅಥವಾ ನಾವು ಮಹಿಳೆಯರಾಗಿ ನಮಗ್ ನ್ಯಾಯ ಬೇಕು, ನಮಗೆ ಘನತೆಯಿಂದ ಬದುಕುವ ಹಕ್ಕು ಬೇಕು ಅನ್ನುವಂತ ಆಗ್ರಹವನ್ನು ಮುಂದಿಡ್ತೀವ? ನಾವು ಈ ಹೋರಾಟವನ್ನ ನಮ್ಮ ಕೈಗೆ ತಗೊಳ್ಬೇಕು ಅನ್ನುವಂತ ಆಶಯದಿಂದ ಕೂಡ ಕೊಂದವರು ಯಾರು ಆಂದೋಲನ ಈ ಡಿಸೆಂಬರ್ ಹದಿನಾರರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು. ಯಾಕಂದ್ರೆ ಡಿಸೆಂಬರ್ ಹದಿನಾರು ದೆಹಲಿಯಲ್ಲಿ ನಿರ್ಭಯಾ ಪ್ರಕರಣ ನಡೆದಂತ ದಿನ. ಅದು ಕೇವಲ ಒಂದು ಯುವತಿಯ ಮೇಲೆ ಅತ್ಯಾಚಾರ ನಡೆದಂತ ದಿನವಾಗಿ ಮಾತ್ರ ಅಲ್ಲ, ಇಡೀ ದೇಶದಾದ್ಯಂತ ಮಹಿಳಾ ಸಂಘಟನೆಗಳು ಅಷ್ಟೆಲ್ಲಾ ದೌರ್ಜನ್ಯಕ್ಕೆ ಗುರಿಯಾದ ನಂತರ ಕೂಡ ಬದುಕಬೇಕು ಅನ್ನುವಂತ ಒಂದು ಹಂಬಲವನ್ನ ಆ ಯುವತಿ ವ್ಯಕ್ತಪಡಿಸಿದಂತ ಒಂದು ದಿನವನ್ನಾಗಿ ಕೂಡ ಆ ದಿನವನ್ನ ನಾವು ನೆನಪಿಸ್ಕೊಳ್ತೇವೆ. ಮಹಿಳೆಯರು ಕೇವಲ ವಿಕ್ಟಿಮ್ಸ್ ಅಲ್ಲ, ಕೇವಲ ಬಲಿಪಶುಗಳಲ್ಲ. ಅಷ್ಟೆಲ್ಲ ದೌರ್ಜನ್ಯಕ್ಕೆ ತುತ್ತಾದ ಮೇಲೂ ಮಹಿಳೆಯರಲ್ಲಿ ಹೋರಾಟದ ಸ್ಫೂರ್ತಿ ಇರುತ್ತೆ, ಅವರೆಲ್ಲ ಶಕ್ತಿ ಇರುತ್ತೆ ಅನ್ನುವಂತ ಒಂದು ಆ, ಮತ್ತು ಸರ್ಕಾರವನ್ನ ಇಡೀ ಸಮಾಜವನ್ನ ಎಚ್ಚರಿಸುವಂತ ಶಕ್ತಿ ಅವರಲ್ಲಿದೆ ಅನ್ನುವಂತ ಒಂದು ಸಂದೇಶದ ದಿನವಾಗಿ ನಾವು ಈ ದಿನವನ್ನ ಆಚರಿಸ್ತೀವಿ. ಆ ಕಾರಣಕ್ಕಾಗಿ ಡಿಸೆಂಬರ್ ಹದಿನಾರರ ಸಮಾವೇಶ ಕೂಡ ಮುಂದೆ ಈ ತರದ ಘಟನೆಗಳು ನಡೆದಂತ ಸಂದರ್ಭದಲ್ಲಿ, ಯಾಕಂದ್ರೆ ಈ ಹಿಂದೆ ನಡೆದಿರುವ ಅನೇಕ ಪ್ರಕರ ಪ್ರಕರಣಗಳಲ್ಲಿ ನಾವೇನ್ ನೋಡ್ತೀವಿ, ಸಾಕ್ಷಿಗಳ ಸಾವುಗಳಾಗತ್ತೆ, ನಿರಪರಾಧಿಗಳ ಮೇಲೆ ಆರೋಪಗಳು ಹೋಗುತ್ತೆ, ಯಾವುದ್ರಲ್ಲೂ ಸರಿಯಾದಂತ ರೀತಿ ಒಳಗಡೆ ಆಳವಾದಂತ ತನಿಖೆಗಳು ನಡೆಯೋದಿಲ್ಲ, ಮತ್ತೆ ನಿಜವಾಗಿ ಕೊಂದವರು ಯಾರು ಅನ್ನುವಂಥದ್ದನ್ನ ಇದುವರೆಗೆ ಹೊರಗೆ ತರ್ಲಿಕ್ಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಅಂದಾಗ ಇಲ್ಲಿನ ಸಮಾಜ ಎಚ್ಚೆತ್ಕೊಳ್ಬೇಕು ಮತ್ತು ಮುಂದೆ ಇಂಥವು ಮರುಕಳಿಸದೆ ಇರುವಂತ ರೀತಿಯಲ್ಲಿ ಒಂದು ಮಹಿಳೆಯರಿಗೆ ಭದ್ರತೆಯ ಸುರಕ್ಷತೆಯ ವಾತಾವರಣ ನಿರ್ಮಿಸುವ ಕೆಲಸ ನಮ್ಮೆಲ್ಲರಿಂದ ಕೂಡ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಶಯ.
ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರ್ದಿದ್ದೀವಿ, ಪತ್ರ ಯಾರಿಗೆಲ್ಲ ಕೊಡಬೇಕು ಅವರಿಗೆ ಪತ್ರವನ್ನು ಬರ್ದಿದ್ದೀವಿ, ಆದ್ರೆ ಬಿಸಿ ಅನ್ನೋದು ಇದುವರೆಗೂ ಮುಟ್ಟಿಲ್ಲ ಅಂತೇಳಿ ಕಾಣುತ್ತೆ ಅಂತ ಹೇಳಿ ಯಾರೆಲ್ಲ ವಿಟ್ನೆಸ್ ಇದ್ದಾರೆ ಅವರನ್ನೇ ಹೆದರಿಸುವಂತ ಕೆಲಸ ಆಗ್ತಾ ಇದೆ ಎಸ್ ಐ ಟಿಯ ಒಳಗಡೆ. ಈ ವಿಟ್ನೆಸ್ ಯಾರಾದ್ರೂ ಹೋದ್ರೆ ಇಡೀ ಮೀಡಿಯಾದಲ್ಲೂ ಕೂಡ ಬರುತ್ತೆ. ಪ್ರಜ್ವಲ್ ರೇವಣ್ಣನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟು ಗೌಪ್ಯವಾಗಿ ಮಾಡಿದ್ರು, ಆದ್ರೆ ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ಯಾರು ವಿಟ್ನೆಸ್ ಎಲ್ಲ ಹೋಗಿದ್ರು ಅವ್ರದ ಹೆಸರು ಹೊರಗಡೆನೆ ಬರ್ಲಿಲ್ಲ ಎಸ್ ಐ ಟಿಯಲ್ಲಿ, ಬಟ್ ಇಲ್ಲಿ ಹೋದ ತಕ್ಷಣ ಮೀಡಿಯಾದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಏನಿದ್ರ ಉದ್ದೇಶ? ಎಸ್ ಐ ಟಿ ತನಿಖೆ ಯಾವ ರೀತಿಯಾಗಿ ಮಾಡ್ತಾ ಇದೆ, ಯಾಕೆ ಗೌಪ್ಯತೆಯನ್ನು ಕಾಪಾಡಿಲ್ಲ, ವಿಟ್ನೆಸ್ ಯಾರೆಲ್ಲ ಹೋಗ್ತಾರೆ ಅವರನ್ನೇ ಯಾಕೆ ಬೆದರಿಸುವಂತದ್ದು, ಹೆದರಿಸುವಂತದ್ದು? ಸೊ ಈ ಎಲ್ಲ ಕಾರಣಕ್ಕಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯಬೇಕು ಅನ್ನುವಂತಹ ವಿಚಾರದಲ್ಲಿ ಕೊಂದವರು ಯಾರು ಅನ್ನುವಂತಹ ಟೀಮ್ ಕೂಡ ಆಗ್ರಹ ಮಾಡ್ತಾ ಇರುವಂತದ್ದು. ಸೌಜನ್ಯ ಪ್ರಕರಣದಲ್ಲಿ ಅಮಾಯಕ ಸಂತೋಷವನ್ನು ಆರೋಪಿಯನ್ನಾಗಿ ಮಾಡಿದ್ರು, ವೇದವಲ್ಲಿ ಪ್ರಕರಣದಲ್ಲಿ ತನ್ನ ಗಂಡನನ್ನೇ ಆರೋಪಿಯನ್ನಾಗಿ ಮಾಡಿದ್ರು, ಪದ್ಮಲತಾ ಪ್ರಕರಣದಲ್ಲಿ ಯಾರೋ ಒಬ್ಬ ಅಮಾಯಕ ಹುಡುಗನನ್ನು ಆರೋಪಿಯನ್ನಾಗಿ ಮಾಡೋಕೆ ಟ್ರೈ ಮಾಡಿದ್ರು, ಆನೆ ಮಾವುತನ ಪ್ರಕರಣದಲ್ಲಿ ಹಕ್ಕಿ ಪಿಕ್ಕಿಯನ್ನು ಮಾಡಿದ್ರು. ಎಸ್ ಐ ಟಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡೋಕೆ ಹೋದ್ರೆ ಚಿನ್ನಯ್ಯನನ್ನೇ ಆರೋಪಿಯನ್ನಾಗಿ ಮಾಡಿದ್ರು, ಹೋರಾಟಗಾರರನ್ನೇ ಆರೋಪಿಯನ್ನಾಗಿ ಮಾಡೋಕೆ ಪ್ರಯತ್ನ ಪಟ್ರು. ಈ ಪ್ಯಾಟರ್ನ್ ನೋಡಿದಾಗ ಧರ್ಮಸ್ಥಳದಲ್ಲಿ ಖಂಡಿತವಾಗ್ಲೂ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿಕ್ಕು ತಪ್ಪಿಸುವಂಥದ್ದು ತಲೆ ತಲಾಂತರದಿಂದಾಗಿ ಬಂದಿದೆ ಅನ್ನುವಂತಹ ವಿಚಾರದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಕೂಡ ಮಾಡೋಕೆ ಹೊರಟಿರುವಂತದ್ದು ಈ ಮಹಿಳಾ ಸಂಘಟನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೇ ಬರುವ ಡಿಸೆಂಬರ್ ಹದಿನಾರು.